Hi friends, welcome to my YouTube channel. Actually ತುಂಬಾ ಹಳೇದಾಗಿ ಹೋಗ್ಬಿಟ್ಟಿದೆ ಇವಾಗ. ನಾನು ಇದು ಜಾನ್ ಫಸ್ಟ್ ನಾನು ನ್ಯೂ ಇಯರ್ ಪಾರ್ಟಿ ನನ್ನ ಕಸಿನ್ ಮನೇಲಿ ಸೆಲೆಬ್ರೇಟ್ ಮಾಡಿರೋದನ್ನ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಬಟ್ ಆವಾಗಲಿಂದ ನಂಗೆ ಟೈಮೇ ಆಗಲಿಲ್ಲ. ಆಗ ಮಾಡೋಣ ಈಗ ಮಾಡೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಸೊ ಫೈನಲಿ ಇವತ್ತು ನಾವು ಅಪ್ಲೋಡ್ ಮಾಡೋಣ ಅಂತ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಇದು ನನ್ನ ಕಸಿನ್ ಮನೆಯಲ್ಲಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ಕಸಿನ್ ಕೇಕ್ ಕಟ್ ಮಾಡ್ತಿದ್ದಲ್ಲ, ಅವಳು ಮತ್ತು ಅವಳ ತಂಗಿ ಇಬ್ಬರು ಸೇರಿ ಆರ್ಗನೈಸ್ ಮಾಡಿದ್ದು. ನಮ್ಮ ಇಷ್ಟು ಜನಕ್ಕೂ ತುಂಬಾ ಚೆನ್ನಾಗಿತ್ತು ಪಾರ್ಟಿ. ಆ್ಯಕ್ಚುಲಿ ಅವತ್ತು 2026 full kick start ಚೆನ್ನಾಗಿತ್ತು. ಪಾರ್ಟಿ, ಮ್ಯೂಸಿಕ್ಕು, ಕೇಕ್ ಕಟ್ಟಿಂಗ್ಸ್ ಎಲ್ಲ ನಾವು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಸೊ ಅದರೊಂದು ಚಿಕ್ಕ ವೀಡಿಯೋ ನಾನು ಮಾಡ್ಕೊಂಡಿದ್ದೆ. ನಾನು ಹೋಲ್ದು ಇವೆಂಟ್ ನಾನು ಮಾಡಿರಲಿಲ್ಲ. ಸೊ ಅದೊಂದು ಚಿಕ್ಕ ಸೆಲೆಬ್ರೇಷನ್ ಮಾಡಿದ್ದೆ. ನಾವು ಕೇಕ್ ಕಟ್ಟಿಂಗ್ ಮಾಡಿ ನಾವು ನೈಟ್ ಸೆಲೆಬ್ರೇಷನ್ ಮಾಡಿದ್ದಿತ್ತು. ನನ್ನ ಮಗಂಗೆ ಈ ಥರ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ ಮಾಡೋದು ಅಂದರೆ ತುಂಬ ಇಷ್ಟ. ಅವನು ಅವಾಗ ಕೇಕ್ ಕಟ್ ಕೈ ಜೋಡಿಸಿ ನೋಡಿ ಹೇಗೆ ಮಾಡ್ತಿದ್ದಾನೆ ಅಂತ. ಒಂಥರ ಇದೆಲ್ಲ ವೀಡಿಯೋಸ್ ಮಾಡೋದ್ರಿಂದ ನಂಗೆ ತುಂಬ ಖುಷಿ ಆಗುತ್ತೆ. ಡೈಲಿ ವ್ಲಾಗ್ಸೇ ನಂಗೆ ತುಂಬ ಇಷ್ಟ. Because ನನಗೆ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ಅದು ವೀಡಿಯೋ ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು, ಶೂಟ್ ಮಾಡೋದು, ಸೊ ಅದರಲ್ಲೇ ನನ್ನ ಟೈಮೆಲ್ಲ ಹೋಗೋದ್ರಿಂದ ಸೊ ನಾನು ಇದು ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಡೈಲಿ ವ್ಲಾಗ್ಸ್ ಒಂಥರ ಮೆಮೊರಿ ಇರುತ್ತೆ ಮತ್ತು ಒಂಥರ ಚೆನ್ನಾಗಿರುತ್ತೆ ನಾವು ಲೇಟರ್ ಆನ್ ನೋಡಿದಾಗ. ನನಗೆ ಡೈಲಿ ವ್ಲಾಗ್ಸ್ ಒಂಥರ ಇಷ್ಟ. ಬಟ್ ಆದರೆ ಟೈಮ್ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ನಾನು ಇಲ್ಲಿ ಮಾಡ್ತಿರ್ಲಿಲ್ಲ. ಸೊ ಈ ವಿಡಿಯೋ ನಾನು ಮ್ಯೂಟ್ ಮಾಡ್ತಿರೋದಕ್ಕೆ ತುಂಬ ಲೈಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಇತ್ತು, ಕಾಪಿರೈಟ್ಸ್ ಇಶ್ಯೂ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಾಯ್ಸ್ ಇಲ್ಲಾಂದರೆ ನಾನು ಹಾಗೆ ಆಡಿಯೋ ಫುಲ್ಲು ನಾ ವಾಯ್ಸ್ ಓವರ್ ಕೊಡ್ದೇ ಹಾಕೋಣ ಅಂದ್ಕೊಂಡಿದ್ದೆ ಇದ್ದೆ. Because of ನಮ್ಮದು ಇದಿತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಮ್ಯೂಸಿಕ್ ಜಾಸ್ತಿ ಇರೋದ್ರಿಂದ ಹಾಕಿಲ್ಲ. ಆದರೆ ತುಂಬ ಚೆನ್ನಾಗಿತ್ತು. ಗೇಮ್ಸ್ ಎಲ್ಲ ಆರ್ಗನೈಸ್ ಮಾಡಿದರು. ಗೇಮ್ಸ್ದು ವೀಡಿಯೋ ನಾನು ಅಷ್ಟು ಮಾಡೋಕ್ಕೆ ಹೋಗಲಿಲ್ಲ, because full video ನಾನು ಶೂಟ್ ಮಾಡಿ ಇದು ಮಾಡೋ ಅಷ್ಟಕ್ಕೆ ನನ್ನ ಸ್ಪೇಸ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇದು ಸ್ಮಾಲ್ ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ಇದು ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಆರ್ಗನೈಸ್ ಮಾಡಿದ್ದು. ಆ್ಯಕ್ಚುಲಿ ಅವರು ನಾವು ಜಸ್ಟ್ ಮಾಡೋಣ ಮಾಡೋಣ ಅಂತ ಮಾತಾಡ್ಕೊಂಡ್ವಿ, ಓಕೆ ಮಾಡೋಣ ಅಂತ. ತುಂಬ ಶಾರ್ಟ್ ಸ್ಪೆಂಡ್, ಒಂದು 2-3 ಡೇಸ್ ಟೈಮ್ ಮುಂಚೆನೇ ನಾವು ಅಂದ್ಕೊಂಡು ಮಾಡಿದ್ದು. ಬಟ್ ಆ್ಯಕ್ಚುಲಿ ಸಡನ್ ಪ್ಲ್ಯಾನ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಮಾಡಿದರು ಆ್ಯಕ್ಚುಲಿ ಅವರು. ಊಟದಿಂದ ಹಿಡ್ದು ಇದು ಆರ್ಗನೈಸ್ ಮಾಡೋದ್ರಿಂದ ಹಿಡ್ದು ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಮಗೊಂಥರ ಚೆನ್ನಾಗಿತ್ತು ನ್ಯೂ ಇಯರ್ ಪಾರ್ಟಿ. ನಾವು ಆ್ಯಕ್ಚುಲಿ ಎಲ್ಲೂ ಆಚೆ ಹೋಗಿಲ್ಲ, because ಆಚೆ ಹೋಗೋದ್ರಿಂದ ತುಂಬ ಕ್ರೌಡು ಮತ್ತು ಮಗುನ ಇಟ್ಕೊಂಡು ನಾವೆಲ್ಲೂ ಹೋಗೋಕ್ಕಾಗಲ್ಲ. ಸೊ ಮನೇಲಿ ಇಷ್ಟು ಜನ ಫ್ಯಾಮಿಲಿ ಫುಲ್ ಸೇರ್ ಮಾಡೋದು ತುಂಬ ಚೆನ್ನಾಗಿರತ್ತಲ್ಲ. ತುಂಬ ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ. ಫುಲ್ ಹೋಲ್ ನೈಟ್ ನಾವು ಪಾರ್ಟಿ ಮಾಡಿ ಅಲ್ಲೇ ಅವ್ರ ಮನೇಲಿ ಸ್ಟೇ ಓವರ್ ಮಾಡಿ ನಾವು ಆಮೇಲೆ ಮರು ದಿವಸ ಮನೆಗೆ ಬಂದಿದ್ವಿ. ಅವ್ರು ಆ್ಯಕ್ಚುಲಿ ಉಳ್ಕೊ ಅಂದರು, because ನಾವು ಇಲ್ಲ, ಮಗು ಬೇರೆ ಇತ್ತಲ್ಲ, ಒಂಥರ ಕಂಫರ್ಟ್ ಇರಲ್ಲ, ಮನೆಗೆ ಹೋಗ್ಬಿಡೋಣ ಅಂತ ನಾವು ಹೋದ್ವಿ. ಸೊ ಇದಾಗಿತ್ತು ನಮ್ಮ New Year celebration of 2026. ಈ ಥರ ಕಿಕ್ ಸ್ಟಾರ್ಟ್ ಆಗಿದೆ. ಸೊ ಹೋಲ್ ಇಯರ್ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನಾನು ಹೇಳ್ತಿರೋದು ತುಂಬ ಲೇಟು, ಬಟ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದು ನಾನು ಐಶ್ವರ್ಯ ರೆಸಿಪೀಸ್ ಆಫ್ ಕನ್ನಡ. ಪ್ಲೀಸ್ ಈ ಚಾನಲ್ಗೂ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಎಲ್ಲ ಹೊಸ ಹೊಸ ರೆಸಿಪೀಸ್ ಅಪ್ಲೋಡ್.